ಇದು ನೀವು ನೋಡ್ತಾ ಇರುವುದು ಮೈಸೂರಿನ K T street electrical and electronic market. ನಿಮಗೆ ಇಲ್ಲಿ ಯಾವುದು ಎಲೆಕ್ಟ್ರಿಕಲ್ ಪ್ರಾಡಕ್ಟ್ಸ್ ಬೇಕಂದ್ರೆ ಇಲ್ಲಿ ಸಿಗುತ್ತೆ. ಎಲೆಕ್ಟ್ರಿಕಲ್ ಮತ್ತು ಇಲೆಕ್ಟ್ರಾನಿಕ್ಸ್, ಮೊಬೈಲ್ ಆಕ್ಸೆಸರೀಸ್ ಇಲ್ಲಿ ಎಲ್ಲ ನಿಮಗೆ ಸಿಗುತ್ತೆ. ಇದು ಕೆ ಟಿ ಸ್ಟ್ರೀಟ್ ಇದರದ್ದು ಹೆಸರು. ನಿಮಗೆ ಯಾವುದು electrical accessories, mobile accessories, electronics ಬೇಕಂದರೆ ಇಲ್ಲಿ ನೀವು ಬರ್ಬೋದು, ಕೆ ಟಿ ಸ್ಟ್ರೀಟ್, mysuru. ಈಗ ಹೆಂಗೋ ದೀಪಾವಳಿ ಬರ್ತಾ ಇದೆ, ಅದಕ್ಕೆ ಲೈಟಿಂಗ್ಸ್ ಎಲ್ಲ ಬೇಕಾಗಿರುತ್ತೆ. ಇಲ್ಲಿ ನಿಮಗೆ ಲೈಟಿಂಗ್ಸ್ ಹೋಲ್ಸೇಲ್ ರೇಟಲ್ಲಿ ಸಿಗ್ತೈತಿ ಇಲ್ಲಿ. ನಮಸ್ತೆ ಸರ್.
ನಮಸ್ತೆ.
ಹಾಂ ಸರ್. ಸರ್, ಏನು ಪ್ರಾಡಕ್ಟ್ ಇದೆ ಸರ್? ಏನೇನು ನಿಮ್ಮ ಹತ್ರ, ಯಾವ ಬ್ರ್ಯಾಂಡ್ ಎಲೆಕ್ಟ್ರಿಕಲ್ದು?
ಎಲೆಕ್ಟ್ರಿಕಲ್ ನಮ್ಮದು ಆ್ಯಂಕಾರು, ಲಿಶಾ, ಜಿ ಎಮ್ಮು, ಗ್ರೇಟ್ ವೈಟು, ಮೈರಾ, ಲಿಗ್ರ್ಯಾಂಡು, ಐಫೈ ಮತ್ತು ಹೆವಲ್ಸು, ಆ್ಯಂಕರ್ ವೈರು, ವಿಗಾರ್ಡ್ ವೈರು.
ಸರ್, ಎಲ್ಲ ಹೋಲ್ಸೇಲ್ ಅಲ್ಲ ಸರ್ ನಿಮ್ಮದು?
ಎಲ್ಲ ಹೋಲ್ಸೇಲ್.
ಆಲ್ ಓವರ್ ಕರ್ನಾಟಕ ಎಲ್ಲಿಂದಾದರೂ ಬರಲಿ ಕೊಡ್ತೀರಿ ನೀವು?
ಹೋಲ್ಸೇಲ್ ಮತ್ತು ರಿಟೇಲರ್ ಎರಡೂ ಇದೆ.
ಹಾಂ ಸರ್. ಸರ್, ನಿಮ್ಮ ನಂಬರ್ ಇದರಲ್ಲಿ ಡಿಸ್ಪ್ಲೇ ಮಾಡ್ತೀನಿ ನಾನು.
ಹಾಂ.
ಹಾಂ sir.
Nine double four eight five two eight zero six nine.
ಹಾಂ ಹಾಂ zero six nine. Okay sir. ಹಾಂ,
Santosh Electricals, K T Street, Mysuru.
K T street, Mysuru. ಹಾಂ ಸರ್. ಇದು ವೈರ್, ಕೇಬಲ್, ಸ್ವಿಚ್ ಗೇರ್ ಎಲ್ಲ?
ಎಲ್ಲ all in one plus submersible ಐಟಮ್, ಮೋಟ್ರು, ಸ್ಟಾರ್ಟ್ರು, ಕೇಬಲು ಎಲ್ಲ ಇದೆ.
ಹಾಂ ಹಾಂ, ಮೋಟ್ರ್, ಸ್ಟಾರ್ಟರ್, ಕೇಬಲ್ಸು ಎಲ್ಲ ಸಿಗುತ್ತೆ.
ಎಲ್ಲ ಇದೆ sir. Bore pipe.
ಹ್ಞೂ ಹ್ಞೂ Okay, nice to meet you sir. ಹಾಂ, Okay, ನಿಮ್ಮ ನಂಬರ್ ಮಾಡ್ತೀನಿ ಸರ್ ಇದರಲ್ಲಿ ಡಿಸ್ಪ್ಲೇ ನಾನು.
Thank you sir, thank you. Okay sir, okay, thank you.
ಇದು ಅರಿಹಂತ್ ಎಲೆಕ್ಟ್ರಿಕಲ್ಸ್. ಇಲ್ಲಿ ನಿಮಗೆ ಚಾಂಡೇಲಿಯರ್, ಲೈಟಿಂಗ್ಸ್, ಗೇಟ್ ಲೈಟ್ಸ್ ಇವೆಲ್ಲ ಸಿಗುತ್ತೆ. ಕರ್ನಾಟಕ ಎಲೆಕ್ಟ್ರಿಕಲ್ ಕಾರ್ಪೊರೇಷನ್, ಇದು ಕೂಡ ಕೆಟಿ ಸ್ಟ್ರೀಟಲ್ಲಿ ಇದೆ. ಅರಿಹಂತ್ ಎಲೆಕ್ಟ್ರಿಕಲ್ಸ್. ನಿಮಗೆ ಮೊಬೈಲ್ ಆಕ್ಸೆಸರೀಸ್ ಬೇಕಂದ್ರೂ ಕೂಡ ಇಲ್ಲೇ ಸಿಗುತ್ತೆ, ಅದು ಹೋಲ್ಸೇಲ್ ರೇಟಲ್ಲಿ. ನಿಮಗೆ ನಿಮ್ಮ ಶಾಪ್ ಇದ್ದರೆ ಇವ್ರು ನಿಮಗೆ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾರೆ. Sound systems, lightings, sound bars ಮತ್ತು ಮೊಬೈಲ್ ಆಕ್ಸೆಸರೀಸ್. ಇದು ನಾಕೋಡ ಲೈಟ್ಸ್. ನಾಕೋಡ ಲೈಟ್ಸ್ ಕೂಡ ನಿಮಗೆ ಚಾಂಡೇಲಿಯರ್ ಮತ್ತು ಲೈಟಿಂಗ್ ಸಪ್ಲೈಸ್ ಮಾಡ್ತಾರೆ ಇವರು. ಇವ್ರ ಹತ್ರ ಹೋಲ್ಸೇಲ್ ರೇಟಲ್ಲಿ ಸಿಗ್ತೈತೆ ನಿಮ್ಗೆ. ಇದು ಸ್ಟಾರ್ ಲೈಟ್ಸ್. ಇವರು ಕೂಡ ಚಾಂಡೇಲಿಯರ್ ಮತ್ತು ಲೈಟಿಂಗ್ ಸಪ್ಲೈ ಮಾಡ್ತಾರೆ.
ನಿಮಗೆ electrical material, electronic material, mobile accessories material requirement ಇದ್ದರೆ ನೀವು ಇಲ್ಲಿ ಖಂಡಿತ ಬನ್ನಿ. ಎಲ್ಲ ಹೋಲ್ಸೇಲ್ ಮಾರ್ಕೆಟ್ ಇದು, ಕೆ ಟಿ ಸ್ಟ್ರೀಟು, mysuru. ನಾನು ಲೊಕೇಶನ್ ಡಿಸ್ಕ್ರಿಪ್ಷನ್ಸಲ್ಲಿ ಹಾಕ್ತೀನಿ.